ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 17 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ಅನ್ನೋದೇ, ಏನೆಲ್ಲ ಮಾಡಿದೆ ಅನ್ನೋದು ಇವತ್ತಿನ ವ್ಲಾಗಲ್ಲಿರುತ್ತೆ. ದಯವಿಟ್ಟು ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮೆಲ್ರಿಗೂ, ಕೊನೆವರೆಗೂ ವೀಡಿಯೋನ ನೋಡೋದಕ್ಕೆ ಟ್ರೈ ಮಾಡಿ. ಇದರಿಂದ ನನಗೇನೋ ದುಡ್ಡು ಬರುತ್ತೆ ಅಥವಾ ಇನ್ನೊಂದು ಇನ್ನೊಂದು ಅಂತಲ್ಲ, ನನಗೆ ಇವತ್ತೊಂದು ವಿಷಯದಿಂದ ಬೇಜಾರಾಗಿದೆ. ಸೊ ಅದನ್ನು ನಿಮ್ಮೆಲ್ಲರ ಜೊತೆನೂ ಹಂಚ್ಕೋಬೇಕು, ಯಾರೇ ಆಗಲಿ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತಲೇ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಆ್ಯಕ್ಚುಲಿ ಫೇಸ್ ಟು ಫೇಸ್ ಮಾತಾಡಿ ವೀಡಿಯೋ ಹಾಕೋಣ ಅಂದ್ಕೊಂಡೆ, ಬಟ್ ಟೂ ಲೇಟಾಗೋಗಿರೋದ್ರಿಂದ ನಾನು ವೀಡಿಯೋನ ತುಂಬ ಸ್ಲೋ ಮೋಷನಲ್ಲಿ ಇಟ್ಟಿನೇ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಡಯಟ್ ಏನೇನು ಮಾಡಿದೆ ಅನ್ನೋದ್ರ ಜೊತೆಗೆ ಎಕ್ಸ್ಪ್ಲೈನ್ ಮಾಡ್ತಾ ಒಂದಷ್ಟು ಆರೋಗ್ಯದ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಪಟಾಫಟ್ ಪಟಾಫಟ್ ಅಂತ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ನಾನು ಬೆಳಗ್ಗೆಯಿಂದ ಏನು ಮಾಡಿದೆ ಅಂತ. ಇನ್ನು ಇವತ್ತಿನ ನನ್ನ ವೆಯ್ಟು ನೋಡೋದಾದರೆ 70ನೇ ಇತ್ತು. ಇವತ್ತಂತೂ ಸೂಪರಾಗೇ ಮಾಡಿದ್ದೀನಿ ಡಯಟು. ನೋಡೋಣ, ನಾನು ಹೇಳ್ದಂಗೆ ಈ ಪೀರಿಯಡ್ಸ್ ಟೈಮಲ್ಲಿ ಒಂದು 2-3 ಡೇಸ್ ವೆಯ್ಟ್ ನಮ್ಮದಲ್ಲ ಅಂದ್ಕೊಳ್ಬೇಕು. ಸೊ ಹಾಗಾಗಿನೇ ನೋಡೋಣ, ಹಾಗೆ ಲಾಸ್ ಆಗಿರೋ ವೆಯ್ಟ್ ಹಾಗೆ ಕಂಟಿನ್ಯೂ ಕೂಡ ಆಗ್ಬೋದು, ಇಲ್ಲಾಂದರೆ ಆಮೇಲೆ ಜಾಸ್ತಿ ಆಗ್ಬೋದು, ಮತ್ತೆ ಕಡಿಮೆ ಆಗ್ಬೋದು, ನೋಡೋಣ, ಓಕೆನಾ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನು ರೈಸ್ ಬಾತ್ ಮಾಡೋಣ, ಅಳಸಂಡೆ ಕಾಳು ಹಾಕ್ಬಿಟ್ಟು ಅಂತ ಮಾಡ್ತಾಯಿದ್ದೆ. ಆ ಮಸಾಲೆನೇ ಸ್ವಲ್ಪ ಎತ್ತಿಕೊಂಡ್ಬಿಟ್ಟು ನಾನು ಅದಕ್ಕೆ ಗೋಧಿ ನುಚ್ಚಾಕ್ಬಿಟ್ಟು ಸೇಮ್ ರೈಸ್ ಬಾತ್ ಮಾಡಿಕೊಂಡೆ. ಮಕ್ಕಳಿಗೆ ಅದಕ್ಕೆ ಅಕ್ಕಿ ಹಾಕಿ ರೈಸ್ ಬಾತ್ ಮಾಡಿದ್ದೆ. ಇನ್ನು ಅದಾದಮೇಲೆ ಸೋರೆಕಾಯಿ ಎಲ್ಲ ತಂದಿದ್ದೆ ಸ್ನೇಹಿತರೆ. ತೇಜುಗೆ ಸ್ನ್ಯಾಕ್ಸ್ಗೆ ಗೋಡಂಬಿ ಖರ್ಜೂರ ಕೊಟ್ಟು ಕಳಿಸಿದ್ದೆ. ಇನ್ನು ಇಲ್ಲಿ ಸೋರೆಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು, ದೊಡ್ಡದಾಗಿದೆ ಅಲ್ವಾ, ಹಾಗೆ ಬಿಡೋದಕ್ಕಿಂತ ಸ್ವಲ್ಪ ಈ ಥರ ಕಟ್ ಮಾಡಿ ಕಟ್ ಮಾಡಿ ಪೀಸಸ್ ಮಾಡಿಕೊಂಡು ಇದು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕೊಳ್ಳೋಣ ಅಂತ ಸೋರೆಕಾಯಿನ ಎತ್ತಿಟ್ಟಿದ್ದೀನಿ. ಈ ಥರ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ಡೈಲಿ ಇಷ್ಟು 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 ಅಂತ ಹಾಕ್ಕೊಂಡು ಮಾಡ್ಕೊಳ್ಳೋಕ್ಕೆ. ನಾ ಬೆಟ್ಟದ ನೆಲ್ಲಿಕಾಯಿ ಕೂಡ ಅಷ್ಟೇ ಸೇಮ್ ಅದೇ ಥರ ಪೀಸ್ ಮಾಡಿ ಫ್ರಿಜ್ಜಲ್ಲಿ ಇಕ್ಬಿಟ್ರೆ ಒಂದು ಸ್ವಲ್ಪ ದಿನದವರೆಗೂ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಇದನ್ನು ಇವಾಗ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದಾದಮೇಲೆ ನಾನು ಅದೇ ಹೇಳಿದ್ನಲ್ವ, ಫಸ್ಟು ಒಂದು 2 ಮೊಟ್ಟೆ ತೊಗೊಂಡಿದ್ದೆ. ಮೊಟ್ಟೆನ ಉಪ್ಪು ಪೆಪ್ಪರ್ ಹಾಕ್ಬಿಟ್ಟು ತೊಗೊಂಡೆ ಒಂದು 11 ಗಂಟೆ ಹಾಗೆ. ಫಸ್ಟು ಜ್ಯೂಸ್ ಕುಡಿದೆ, ಬೂದು ಕುಂಬಳಕಾಯಿ ಜ್ಯೂಸು. 11 ಗಂಟೆ ಆಗಿತ್ತು, 11, 11:30ಗೆ ಕರೆಕ್ಟಾಗಿ 1 ಗಂಟೆಗೆ ಊಟ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರಿ, ನಿಮಗೆ ಗೊತ್ತಾಗುತ್ತೆ ಏನಪ್ಪ ಇವತ್ತು ಅಂತಂದರೆ. ನಾನು ಬೆಳಗ್ಗೆಯಿಂದನೇ ಅನ್ಕೊತಿದ್ದೆ ತುಂಬ ಚೆನ್ನಾಗಿ ಡಯಟ್ ಮಾಡ್ತಾಯಿದ್ದೀನಿ, ಪೀರಿಯಡ್ಸ್ ಬಗ್ಗೆ ಎಲ್ಲ ಹೇಳೋಣ ಅಂದ್ಕೊಂಡು, ಬಟ್ ಇವತ್ತು ಹೇಳೋಕ್ಕಾಗಲ್ಲ, ದಯವಿಟ್ಟು ನಾಳೆ ಹೇಳ್ತೀನಿ. ನಾನು ಏನಕ್ಕೆ ಇವತ್ತು ಈ ವಿಷಯನ ಮಾತಾಡಬೇಕು ಅಂದ್ಕೊತಾ ಇದ್ದೀನಿ ಅಂತಂದರೆ, ನಮ್ಮ ಆರೋಗ್ಯಕ್ಕೆ ನಾವೇ ಕಾರಣರಾಗ್ತೀವಿ. ಯಾವಾಗಲೇ ಆಗಲಿ ನಮ್ಮ ಆರೋಗ್ಯಕ್ಕೆ ನಾವೇ ಹೊಣೆ. ಏನು ಬೇಕಾದರೂ ನೀವು ಪ್ರಪಂಚದಲ್ಲಿ ಏನು ಬೇಕಾದರೂ ಕಾಸು ಕೊಟ್ಟು ತೊಗೋಬಹುದು, ಆ ಒಂದು ಟೆಕ್ನಾಲಜಿ ಇದೆ, ಅಷ್ಟೊಂದು ಮುಂದುವರೆದಿದೆ. ಬಟ್ ಆರೋಗ್ಯನ ಮಾತ್ರ ನೀವು ಎಷ್ಟೇ ಕೋಟಿ ಕೊಟ್ಟರು, ನಿಮ್ಮ ಉದ್ದಕ್ಕೂ ದುಡ್ಡು ಸುರಿದ್ರೂ ಕೂಡ ಆರೋಗ್ಯ ಒನ್ಸ್ ಕೆಟ್ಟೋಯ್ತು, ಆರೋಗ್ಯ ಹೋಯ್ತು ಅಂತಂದರೆ ಮಾತ್ರ ನಿಜವಾಗ್ಲೂ ನಿಜವಾಗ್ಲೂ ನಾವು ಅದನ್ನು ರಿಟರ್ನ್ ತಗೊಳಕ್ಕಾಗಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನಾನು ತುಂಬ ತುಂಬ ನೋಡ್ತಾ ಇದ್ದೀನಿ. ಈಗ ನೀವೆಲ್ಲ ನ್ಯೂಸಲ್ಲಿ ನೋಡಿರ್ತೀರ ಆಲ್ರೆಡಿ, ಅದೆಷ್ಟೋ ದಿನಗಳಿಗೇನೆ 45 ಜನನೋ 38 ಜನನೋ ತೀರ್ಕೊಬಿಟ್ಟಿದ್ದಾರೆ. ಅದು ಎಲ್ಲನೂ ಹಾರ್ಟ್ ಅಟ್ಯಾಕಿಂದ ಬಂದ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಇತ್ತೀಚಿನ ದಿನಗಳಲ್ಲಿ ತುಂಬ ಇದು ಫುಡ್ಡುಸ್ ಎಲ್ಲ ಸರಿಯಾಗಿ ತಿಂದೇ ಇರೋ ಕಾರಣದಿಂದ, ಅಂದರೆ ಮನೆ ಊಟ ಬಿಟ್ಟು ಔಟ್ಸೈಡ್ ಊಟ ಎಲ್ಲ ತಿಂದು ತಿಂದು ತಮಗೆ ತಾವೇ ಗೊತ್ತಿಲ್ದಿರ ಆರೋಗ್ಯನ ಕೆಡಿಸ್ಕೊತಾ ಇರೋದು. ಅದರಲ್ಲಿ ಮೇಯ್ನ್ ಏನಪ್ಪ ಅಂತಂದರೆ, ನನ್ನ ಮಕ್ಕಳು ಓದ್ತಾ ಇದ್ದಾರಲ್ವ, ಆ ಸ್ಕೂಲಲ್ಲಿ ಇವತ್ತು ಟೀಚರ್ ಹೆಡ್ ಮ್ಯಾಮು ಡೆತ್ ಆಗಿದ್ದಾರೆ. ಸೊ ಅವರು ಕೂಡ ತುಂಬಾ ಚೆನ್ನಾಗಿದ್ದರು, ನನಗೆ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿರಲಿಲ್ಲ ಮೇಡಮ್ನ. ಎರಡು ಸ್ಕೂಲ್ ಇದೆ ಅವ್ರದ್ದು, ಇಲ್ಲೊಂದು ತೇಜು ಹೋಗೋದೊಂದು ಸ್ಕೂಲು, ಮೋಹಿತ್ ಹೋಗೋದೊಂದು ಸ್ಕೂಲು. ತೇಜು ಹೋಗೋದು 1 to 5thವರೆಗೂ ಇದೆ, ಮೋಹಿತ್ ಹೋಗೋದು LKGಯಿಂದ 10thವರೆಗೂ ಇದೆ. ಎರಡೂ ಅವ್ರದ್ದೇ ಒಂದೇ ಬ್ರ್ಯಾಂಚು. ಸಡನ್ನಾಗಿ ಮ್ಯಾಮ್ ಡೆತ್ ಆಗಿದ್ದಾರೆ. ಅವ್ರಿಗೂ ಕೂಡ ಹೆಲ್ತ್ ಇಶ್ಯೂವೇ ಅಂತ ಇದ್ದಾರೆ. ಕೆಲವ್ರು ಹೇಳ್ತಿದ್ದಾರೆ, ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಕೆಲವ್ರು ಹಾರ್ಟ್ ಅಟ್ಯಾಕ್ ಅಂತಿದ್ದಾರೆ, ಇನ್ನು ಕೆಲವ್ರು ಬೇರೆ ಏನೋ ಹೆಲ್ತ್ ಇಶ್ಯೂ ಹೆಲ್ತ್ ಇಶ್ಯೂ ಅಂತ ಹೇಳ್ತಾ ಇದ್ದಾರೆ. ಏನೂ ಗೊತ್ತಿಲ್ಲ ಸ್ನೇಹಿತರೆ, ನನಗೆ ನಿಜವಾಗ್ಲೂ ತುಂಬ ತುಂಬ ಬೇಜಾರಾಗೋಯ್ತು ಇವತ್ತು. ಎಷ್ಟೇ ಚೆನ್ನಾಗಿದ್ದರೂ ಕೂಡ ನಮ್ಮ ಆರೋಗ್ಯನ ನಾವು ನೋಡ್ಕೊಂಡಿಲ್ಲ ಅಂತಂದರೆ ನಾಳೆ ದಿನ ಎಲ್ಲರೂ ಇಷ್ಟೇ ಅಲ್ವಾ ಅಂತ. ಅವರು ಎಷ್ಟು ಚೆನ್ನಾಗಿದ್ದರು ಮ್ಯಾಮು ನೋಡೋದಕ್ಕೆ, ಯಾವಾಗಲೂ ನಗು ಮುಖ, ಯಾವಾಗಲೂ ನಗ್ತಾನೇ ಇರೋರು. ಯಾವಾಗ ಹೋದರೂ ಮೋಹಿತ್ ಮಮ್ಮಿ ಚೆನ್ನಾಗಿದ್ದೀರಾ, ಮೋಹಿತ್ ಮಮ್ಮಿ ಚೆನ್ನಾಗಿದ್ದೀರಾ ಅಂತ ಕೇಳೋರು. ಅದಾದಮೇಲೆ ಯಾವಾಗಲೂ ಅವರು ಕೂಡ ಡಯಟ್ ಮಾಡ್ತಾಯಿದ್ದೀನಿ, ನಾನು ಕೂಡ ವೆಯ್ಟ್ ಲಾಸ್ ಮಾಡಿದ್ದೀನಿ, ನನ್ನ ಹತ್ರನೇ ಟಿಪ್ಸ್ ಕೇಳೋರು ಮೇಡಮ್ಮು. ನೀನು ಹೇಗೆ ಮಾಡ್ತಾಯಿದ್ದೀರಾ, ನೀವು ಹೇಗೆ ಎಲ್ಲ ತೊಗೊತೀರಾ ಫುಡ್ಡು, ಯಾವ ಥರ ಮಾಡ್ತಾಯಿದ್ದೀರಾ, ಸೂಪರ್ ಮೋಹಿತ್ ಮಮ್ಮಿ ನೀವು. ನಾನು ಒಂದು ಸಲ ಹೇಳಿದ್ದೆ ನಿಮಗೆ, ಮೋಹಿತ್ ಸ್ಕೂಲ್ ಮ್ಯಾಮೇ ಕೇಳಿದರು ನನ್ನನ್ನು ಅಂತ, ತುಂಬ ಖುಷಿ ಅಂತ ಕೂಡ ಹೇಳಿದ್ದೀನಿ ನಾನು ಹಳೆ ವೀಡಿಯೋಸಲ್ಲಿ ಒಂದು ಸಲ ಹೇಳಿದ್ದೆ ನೋಡಿ. ಅವರೇ ಕೇಳೋರು ಯಾವ ಥರ ಡಯಟ್ ಮಾಡ್ತಾಯಿದ್ದೀರಾ, ನೀವು ಹಳೇ ಮೋಹಿತ್ ಮಮ್ಮಿ ಥರನೇ ಇದ್ದೀರಾ, ಆವಾಗ ನೋಡ್ದಂಗಿದೆ ನಿಮ್ಮನ್ನು, ಇತ್ತೀಚಿನ ದಿನಗಳಲ್ಲಿ ತುಂಬ ದಪ್ಪ ಆಗಿಬಿಟ್ಟಿದ್ರಿ, ಹಿಂಗೆ ಹೆಲ್ತ್ ನೋಡ್ಕೊಳ್ಳಿ ಅಂತ ಕೂಡ ಅವರು ಹೇಳಿದರು. ಬಟ್ ಇವತ್ತು ಅವರೇ ಇಲ್ಲ. ನನಗೆ ಈ ವಿಷಯದಿಂದನೇ ತುಂಬ ತುಂಬ ಬೇಜಾರಾಗೋಯ್ತು, ಏನಪ್ಪ ಇದು ಇಷ್ಟೊಂದು ಇದಾ ಅಂತ. ನಾನು ಇತ್ತೀಚಿನ ದಿನಗಳಲ್ಲಿ ತುಂಬ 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 ನೋಡ್ತಾ ಇರೋದು ಏನಪ್ಪ ಅಂತಂದರೆ, ನನಗೆ ಗೊತ್ತಿರೋರು ಅಥವಾ ನಾನು ಗೊತ್ತಿರೋರು ವೀಡಿಯೋಸ್ ನೋಡೋದ್ರಿಂದನೂ ಸಡನ್ನಾಗಿ ಏನೋ ಒಂದು ವೀಡಿಯೋ ಬಂತು ಅಂತ ನೋಡಿದ್ರೆ ಸುಮಾರು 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 ವೀಡಿಯೋಗಳು ನೋಡ್ತಾ ಇರೋದೇ ಹೆಲ್ತ್ ಇಶ್ಯೂಸ್ ಆಗಿ ಡೆತ್ ಆಗಿಬಿಟ್ರು, ಹೆಲ್ತ್ ಇಶ್ಯೂಸ್ ಆಗಿ ಡೆತ್ ಆಗಿಬಿಟ್ರು, ಹೆಲ್ತ್ ಇಶ್ಯೂಸ್ ಆಗಿ ಡೆತ್ ಆಗಿಬಿಟ್ರು ಅಂತ. ಸೊ ನನಗೆ ತುಂಬ ತುಂಬ ಬೇಜಾರಾಗ್ಬಿಡುತ್ತೆ. ಎಲ್ಲ ಗೊತ್ತಿದ್ದು ನಮ್ಮ ಕೈಯಾರೆ ನಾವೇ ಹಾಳು ಮಾಡ್ಕೊತಾ ಇದ್ದೀವಿ ನಮ್ಮ ಲೈಫ್ನ. ನಮಗೂ ಗೊತ್ತು ಮುಂದಿನ ದಿನಗಳಲ್ಲಿ ಈ ಥರ ಆಗುತ್ತೆ, ಮುಂದಿನ ದಿನ ನಾನು ಬೇರೆಯವರವರೆಗೂ ಬೇಡ, ನಾನೇ ಹೇಳ್ತಾ ಇದ್ದೀನಲ್ವ ಮುಂದಿನ ದಿನಗಳಲ್ಲಿ ಈ ಥರ ಆಗುತ್ತೆ, ಈ ಥರ ಇರುತ್ತೆ.
ಆದರೂ ನಾನೇ ಎಚ್ಚೆತ್ಕೊತಾ ಇಲ್ಲ. ಬಟ್ ನಾನು ಇನ್ಮೇಲೆ ಸ್ವಲ್ಪ ಸ್ಟ್ರಿಕ್ಟಾಗೇ ಮಾಡಬೇಕು, ಇದನ್ನೆಲ್ಲ ಸ್ಟ್ರಿಕ್ಟಾಗೇ ನೋಡ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ದಯವಿಟ್ಟು ನಿಮ್ಮ ನಿಮ್ಮ ಮನೆಯವರ ಬಗ್ಗೆ ಆಗಿರಲಿ, ಮಕ್ಕಳ ಬಗ್ಗೆ ಆಗಿರಲಿ, ನಿಮ್ಮ ಬಗ್ಗೆ ಎಸ್ಪೆಷಲಿ ಅವ್ರವ್ರ ಬಗ್ಗೆ ಅವರು ಆರೋಗ್ಯನ ನೋಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಬೇರೆ ಏನರಲ್ಲಿ ಬೇಕಾದರೂ ನಾವು ಶೇರ್ ಮಾಡ್ಕೋಬೋದು. ನಮ್ಮ ಆರೋಗ್ಯದ ಬಗ್ಗೆ, ನಮ್ಮ ಆರೋಗ್ಯ ಕೆಟ್ಟೋದ್ರೆ, ಏನೇ ಒಂದು ನೋವು ಬಂದರೂ ಕೂಡ, ಒಂದು ಸೂಜಿ ಚುಚ್ಚಿದ್ರೂ ಒಂದು ಪಿನ್ ಚುಚ್ಚಿದ್ರೂ ಆ ನೋವು ನಾವು ಮಾತ್ರನೇ ಅನುಭವಿಸೋದು. ಬೇರೆಯವ್ರು ನಮ್ಗೆ ಸಮಾಧಾನ ಮಾಡ್ಬೋದು, ಪಕ್ಕದಲ್ಲಿದ್ದು ನೋಡ್ಬೋದು ಅಷ್ಟೇ, ಬಿಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿನೇ ನಮಗೋಸ್ಕರ, ನಮ್ಮ ಮುಂದಿನ ಜೀವನಕ್ಕೋಸ್ಕರ, ನಮ್ಮ ಮಕ್ಳಿಗೋಸ್ಕರ ನಾವು ಆರೋಗ್ಯನ ತುಂಬ ತುಂಬ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳ್ತೀನಿ. ದಯವಿಟ್ಟು ದಯವಿಟ್ಟು ಯಾರ್ಯಾರ್ದೋ ಏನೇನೋ ನೋಡ್ತೀವಂತೆ. ನಾನು ಹೇಳೋದು ಒಂದು ಯೂಟ್ಯೂಬರಾಗಿ ನಾನು ಇದನ್ನೆಲ್ಲ ಹೇಳ್ಬಾರ್ದು. ನಾವು ನೋಡೋದು ಬರೀ ಕಂಡವ್ರ ಲೈಫ್ ಸ್ಟೈಲೇ. ಅವ್ರು ಅದು ತೊಗೊಂಡ್ರಂತೆ, ಇವ್ರು ಇದು ತೊಗೊಂಡ್ರಂತೆ, ಅವ್ರು ಹಂಗೆ ತಿಂದ್ರಂತೆ, ಇವ್ರು ಅಲ್ಲೋಗಿದ್ರಂತೆ, ಹಿಂಗಾದ್ರಂತೆ ಹಿಂಗಾದ್ರಂತೆ ಹಂಗಾದ್ರಂತೆ ಅಂತ. ದಯವಿಟ್ಟು ಆದಷ್ಟು ಮೊಬೈಲಿಂದ ದೂರ ಇರೋದನ್ನು ನೋಡಿ. ಆದಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ಏನಾದರೂ ತಿಳ್ಕೋಬೇಕು ಅಂದರೆ ತಿಳ್ಕೊಳ್ರಿ. ಆರೋಗ್ಯದ ಬಗ್ಗೆ ಯಾವ ಥರ ಫುಡ್ಡು ತಿಂದರೆ ಏನು ಬೆನಿಫಿಟ್ಸ್ ಇರುತ್ತೆ, ಯಾವ ಥರ ಅಂತ. ತುಂಬ ಕಡಿಮೆ ರೇಟುಗಳಲ್ಲಿ ಸಿಗೋವಂಥ ತರಕಾರಿಗಳ್ನ ತೊಗೊಂಡು ಏನೋ ಈಗ ಆರೋಗ್ಯ ನೋಡ್ಕೋಬೇಕು ಅಂತಂದರೆ ಫುಲ್ಲು ಹೈ ಬಜೆಟ್ ಹೋಗೋಂಗೆ ಇಲ್ಲ. ಈಗ ಯಾರೂ ಅಷ್ಟು ಕೀಳಾಗಿ ಕೂಡ ಯಾರೂ ಇಲ್ಲ. ಎಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರಿಗೆ ತಕ್ಕನಂಗೆ ಅರ್ನಿಂಗ್ಸ್ ಅನ್ನೋದು ಮಾಡ್ತಾಯಿದ್ದೀರಾ, ಮಾಡ್ತಾರೆ. ನಾನು ಮಾಡ್ತಾಯಿದ್ದೀರಾ ಅಂತ ಅಂದೆಲ್ಲ, ಸಾರಿ, ತಪ್ಪಾಗ್ಬೋದು ಅದು ಹೇಳೋದು. ಎಲ್ಲರೂ ಅವ್ರವ್ರಿಗೆ ತಕ್ಕನಂಗೆ 1 ರೂಪಾಯಿ ದುಡಿಯೋ ಹತ್ರ ಎಲ್ಲರೂ 10 ರೂಪಾಯಿ ದುಡಿತಾ ಇದ್ದಾರೆ. ನಿಮ್ಮ ನಿಮ್ಮ ಇದಕ್ಕೋಸ್ಕರ ಎಲ್ಲೆಲ್ಲೋ ಹೋಗ್ತೀವಿ, ಎಲ್ಲೆಲ್ಲೋ ಒಂದು ಸಲ ಹೋಟ್ಲಿಗೆ ಹೋದರೆ 600, ಸಾರಿ 1000 2000 ಖರ್ಚಾಗುತ್ತೆ. ಹಿಂಗೊಂದು ಪಿಜ್ಜಾ ಹಟ್ಗೋ ಇಲ್ಲ ಇದಕ್ಕೆ ಹೋದ್ರೇನೋ ಏನೋ ಒಂದಕ್ಕೆ ಹೋದರೆ ಒಂದು 500 ರೂಪಾಯಿ 600 ರೂಪಾಯಿ ಆಗೋಗುತ್ತೆ. ಮತ್ತು ಇದಂತೆ ಸೆಲೆಬ್ರೇಷನ್ಸು, ಈ ಸೆಲೆಬ್ರೇಷನ್ಸ್ ಅಂತ ಹೇಳೋದು. ಮತ್ತು ಔಟ್ಸೈಡ್ ಫುಡ್ಸು ವೀಕ್ಲಿ ಯಾರು ತಾನೇ ತಿನ್ನಲ್ಲ, ಬಜ್ಜಿ, ಬೋಂಡ, ಗೋಬಿ, ಅದಾದಮೇಲೆ ಈಗ ಎಗ್ ರೈಸ್ ಅಂತೆ, ಆ ರೈಸ್ ಅಂತೆ, ಈ ರೈಸ್ ಅಂತೆ. ಅದಕ್ಕಿಡೋ ದುಡ್ಡುಗಳನ್ನೇ ನೀವು ವೀಕ್ಲಿ ಒನ್ಸೋ ಟ್ವೈಸೋ ಎಳ್ನೀರುಗಳನ್ನ ತಂದು ಕುಡೀರಿ. ಅಥವಾ ಏನಾದರೂ ಕಡಿಮೆ ರೇಟಲ್ಲಿ ಸಿಗುವಂತಹ ವೆಜಿಟೇಬಲ್ಸು, ಇನ್ನು ತುಂಬ ಕೀಳಾಗಿ ಅಂತಂದರೆ ಕಮ್ಮಿ ರೇಟಲ್ಲಿ ಸಿಗೋದು ಈ ಥರ ಸೊಪ್ಪು ಸ್ನೇಹಿತರೆ. 30 ರೂಪಾಯಿಗೆ 2 ಕಟ್ಟು, 50 ರೂಪಾಯಿ ಆಗಲಿ ವಾರ ಎಲ್ಲ ತಿನ್ಬೋದು ನೀವು. 50 ರೂಪಾಯಿಗೆ ಸೊಪ್ಪು ತೊಗೊಂಡ್ರೆ ದಿನಾ ಸೊಪ್ಪುಗಳನ್ನ ತಿನ್ನಿ, ಎಷ್ಟು ಒಳ್ಳೆಯದಿರುತ್ತೆ ಅಂತಂದರೆ ನಿಜವಾಗ್ಲೂ ನಮಗೆ ಗೊತ್ತಿರೋ ವೇ ಅಲ್ಲಿ ನಾವು ಇದು ಮಾಡ್ಕೋಬೇಕು. ನಾನು ಆವಾಗಲೇ ಹೇಳ್ತಿದ್ದಂಗೆ ಯಾರ್ಯಾರ್ದೋ ದಿನ ಬೆಳಗಾದರೆ ಅವ್ರು ಹಿಂಗಾದ್ರಂತೆ, ಇವ್ರು ಹಿಂಗಾದ್ರಂತೆ, ಅವ್ರದ್ದು ಇವ್ರದ್ದು ಅಯ್ಯೋ ಈ ಯೂಟ್ಯೂಬ್ಗಳಲ್ಲಿ ಎಲ್ಲ ಲೈಫ್ ಸ್ಟೈಲ್ಗಳು ಬಿಟ್ಬಿಡ್ತಾರೆ. ನಾನು ಹಂಗೋಗಿದ್ದೆ, ಹಿಂಗೋಗಿದ್ದೆ, ಅಲ್ಲಿ ತಿಂದೆ ಇಲ್ಲಿ ತಿಂದೆ, ಅದು ಮಾಡಿದೆ, ಇದು ಮಾಡಿದೆ, ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ. ನಾವು ಬೇರೆಯವ್ರ ಲೈಫ್ ಸ್ಟೈಲ್ ನೋಡೋದು ಬಿಟ್ಟರೆ ಅದರಿಂದ ನಾವು ಒಂದು ಒಳ್ಳೇದು ಕಲಿತ್ರೆ ಓಕೆ, ಇಲ್ಲ ಅಂತಂದರೆ ಅದನ್ನು ನೋಡಿ ನಮ್ಮ ಲೈಫ್ ಸ್ಟೈಲ್ ಹಿಂಗಿಲ್ವಲ್ಲಪ್ಪ, ನಾವು ಹಿಂಗಿಲ್ವಲ್ಲಪ್ಪ ಅನ್ನೋದು ಎಲ್ಲೋ ಒಂದು ಮೂಲೆ ಕಡೆ ಬಂದೇ ಬರುತ್ತೆ. ಸೊ ನಾನೇನು ಹೇಳ್ತೀನಿ ಅಂತ ಅಂದರೆ, ಹಂಗಂತ ನೀವು ನೋಡಬೇಡಿ ಅಂತ ಹೇಳಲ್ಲ, ಎಷ್ಟರವರೆಗೂ ನೋಡಬೇಕು ಅಷ್ಟರವರೆಗೂ ನೋಡಿ. ಅಟ್ಲೀಸ್ಟ್ ಮಲ್ಗೋಕ್ಕಿಂತ ಮುಂಚೆ ಒಂದು 1 ಅವರು ನೀವು ಮೊಬೈಲಿಂದ ದೂರ ಇಡೋದನ್ನ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಆರೋಗ್ಯನ ಡೈಲಿ ಯಾವುದಕ್ಕೋ ಕುತ್ಕೊಂಡು ಗಂಟೆಗಟ್ಟಲೆ ಮೊಬೈಲ್ ನೋಡ್ತೀವಿ, ಕುತ್ಕೊಂಡು ಗಂಟೆಗಟ್ಟಲೆ TV ನೋಡ್ತೀವಿ, ಕಂಡವ್ರ ವಿಷಯ ಮಾತಾಡೋಕ್ಕಾದರೆ ನಮಗೆ ಟೈಮ್ ಸಿಗುತ್ತೆ. ನೀವು ಮಾತಾಡ್ತಾ ಮಾತಾಡ್ತಾ ಒಂದು ಕಾಲು ಗಂಟೆಯಿಂದ ಒಂದು ಅರ್ಧ ಗಂಟೆ, ಮುಕ್ಕಾಲು ಅವರ್ ವಾಕ್ ಮಾಡೋದು ಕಲೀರಿ ಸ್ನೇಹಿತರೆ. ದಯವಿಟ್ಟು ದಯವಿಟ್ಟು ನಿಮಗೋಸ್ಕರ ನೀವು ಮಾಡ್ಕೊಳ್ಳಿ. ದಿನ ಏನಿಲ್ಲ ಅಂದರೂ ಒಂದು 40 to 40 minutes, 1 hour walking ಮಾಡೋ ಥರ ನೀವು ನೋಡ್ಕೊಳ್ರಿ. ನೀರು ಚೆನ್ನಾಗಿ ಕುಡೀರಿ. ನೀರು ಚೆನ್ನಾಗಿ ಕುಡಿದು ಸ್ವಲ್ಪ ವಾಶ್ರೂಮ್ ಚೆನ್ನಾಗಿ ಯೂಸ್ ಮಾಡೋದನ್ನು ಕಲೀರಿ. ಎಷ್ಟೋ ಜನ ಕೆಲ್ಸಗಳ್ಗೆ ಹೋಗ್ಬಿಟ್ರೆ ಅಯ್ಯೋ ನೀರು ಕುಡಿದ್ರೆ ಕೆಲಸ ಕೆಲಸ ಕೆಲಸ, ನಾವೇ ಇಲ್ಲ ಅಂತಂದರೆ ಆ ಕೆಲಸನ ಇಟ್ಕೊಂಡು ಏನು ಮಾಡಬೇಕು ಸ್ನೇಹಿತರೆ? ನಾವು ಚೆನ್ನಾಗಿದ್ದರೆ ತಾನೇ ನಾಳೆ ಏನಾದರೂ ನಾವು ಇದು ಮಾಡೋದಕ್ಕೆ ಅಲ್ವಾ? ಸೊ ಹಾಗಾಗಿನೇ ಸ್ವಲ್ಪ ನೀರುಗಳನ್ನ ಚೆನ್ನಾಗಿ ಕುಡೀರಿ, ಚೆನ್ನಾಗಿ ವಾಶ್ರೂಮ್ ಯೂಸ್ ಮಾಡಿ, ಚೆನ್ನಾಗಿ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಒಂದು ಲೈಫ್ ಸ್ಟೈಲಿಗೆ ತಕ್ಕಂಗೆ, ನಿಮ್ಮ ಬಜೆಟ್ ತಕ್ಕಂಗೆ ಆದಷ್ಟು ಹೆಲ್ದಿ ವೇಯಲ್ಲಿ ನಿಮ್ಮ ಮಕ್ಕಳನ್ನಾಗಿರ್ಬೋದು, ನೀವಾಗಿರ್ಬೋದು, ನಿಮ್ಮ ಲೈಫ್ ಸ್ಟೈಲ್ನ ತೊಗೊಂಡು ಹೋಗೋದನ್ನು ನೋಡಿ. ನಾನೇನು ಹಂಗೆ ಹಿಂಗೆ ಅಂತಲ್ಲ, ನಾನು ಎಲ್ಲರ ಥರ ನಾರ್ಮಲ್ ಮಿಡಿಲ್ ಕ್ಲಾಸ್ ಫ್ಯಾಮ್ಲಿನೇ ಹೇಳ್ತಾ ಇರ್ತೀನಲ್ವ ಯಾವಾಗ್ಲೂ. ನಮ್ಮ ಕೈಲಲ್ಲಿ ಏನು ತೊಗೊಳಕ್ಕಾಗುತ್ತೋ, ಏನು ತಿನ್ನೋಕ್ಕಾಗುತ್ತೋ ಅದ್ರ ಬಗ್ಗೆ ಆದಷ್ಟು ಗಮನ ಹರಿಸಿ. ನಾನು ಇವಾಗೇ ಹೇಳ್ತಾ ಇದ್ದೀನಲ್ಲ, ನಾನು ಯಾವಾಗಲೂ ಮಲಗಬೇಕಾದ್ರೆ ಮೊಬೈಲ್ ನೋಡೇ ಮಲಗ್ತೀನಿ. ಬಟ್ ನಾನು ಇವತ್ತಿಂದ ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನನಗೆ ನಾನು ಏನೋ ತೊಗೊಂಡು ಹೊಡ್ಕೊಂಡಂಗೆ, ವೀಡಿಯೋದಲ್ಲಿ ಹೇಳ್ಬಾರ್ದು ಅಂತ ಸುಮ್ಮನೆ ಇದ್ದೀನಿ, ಏನೋ ತೊಗೊಂಡು ಹೊಡ್ಕೊಂಡಂಗೆ ನನಗಾಗಿದೆ. ಮ್ಯಾಮ್ನ ನೋಡ್ಬಿಟ್ಟು ಎಷ್ಟು ಹೆಲ್ದಿಯಾಗಿದ್ದರು, ಎಷ್ಟು ಚೆನ್ನಾಗಿದ್ದರು. ಬಟ್ ದುಡ್ಡಿರೋರ್ಗಾದರೆ ಓಕೆ, ನಮ್ಮಂಥ ಮಿಡಿಲ್ ಕ್ಲಾಸ್ಗೆ ಅವ್ರಿಗೆ ಉಳ್ಸ್ಕೊಳಕ್ಕಾಗಲ್ಲ ಪ್ರಾಣಗಳನ್ನ ಅಲ್ವಾ? ಅಂಥವ್ರು ಎಷ್ಟು ಒಳ್ಳೆಯವರು. ಈಗೆಲ್ಲ ಒಳ್ಳೆಯವರು ಕೆಟ್ಟವರು ಯಾರೂ ಇಲ್ಲ ಸ್ನೇಹಿತರೆ. ಏನೇ ಆಗಲಿ ಹೆಲ್ತ್ ಇಶ್ಯೂ ಮಾತ್ರ ನಮ್ಮವರೆಗೂ ಬರಬಾರ್ದು, ಆ ಥರ ನೋಡ್ಕೊಳ್ರಿ. ದಯವಿಟ್ಟು ದಯವಿಟ್ಟು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಮಾತ್ರ ಬೇಜಾರು ಮಾಡ್ಕೋಬೇಡಿ, ವೀಡಿಯೋ ಫುಲ್ ಇದೇ ಇದೆ ಅಂತ. ಯಾಕಂತಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರಿ, ನಾನು ಸುಮಾರು ಯೂಟ್ಯೂಬರ್ಸ್ದೆಲ್ಲ ನೋಡ್ತೀನಿ. ನಾನು ಒಂದು ಸಲ ಹೇಳಿದ್ದೆ ಕೂಡ, ತಮಿಳ್ ಯೂಟ್ಯೂಬರ್ದು ಒಬ್ರದ್ದು ಹಸ್ಬೆಂಡ್ ತೀರ್ಕೊಬಿಟ್ಟಿದ್ರು ಅಂತ. ಅವರು ಕೂಡ 1.35 lakhs ಅಂದರೆ 1 ಕೋಟಿ 35 ಲಕ್ಷ ಖರ್ಚು ಮಾಡಿದ್ರು ಕೂಡ ಅವ್ರ ಯಜಮಾನ್ರು ಉಳೀಲಿಲ್ಲ. ಅವ್ರ ದುಡ್ಡಿತ್ತು ಖರ್ಚು ಮಾಡಿದ್ರು. ಇಲ್ಲಾಂದರೆ ನಮ್ಮಂಥವ್ರು ದುಡ್ಡು ಅಲ್ಲಿ ಸಾಲ ಮಾಡಿ ಇಲ್ಲಿ ಸಾಲ ಮಾಡಿ ಅದು ಇದು ಅಂತ ಖರ್ಚು ಮಾಡಿ ಇದ್ದರೂ ಕೂಡ ನಮ್ಗೆ ಜೀವನ ಪೂರ್ತಿ ನಾವು ಸಾಲ ತೀರ್ಸೋದ್ರಲ್ಲೇ ನಮ್ಮ ಜೀವನ ಹೋಗುತ್ತೆ. ಮನ್ಷನ್ಗೆ ಮನುಷ್ಯನೂ ಇಲ್ಲ, ದುಡ್ಡಿಗೆ ದುಡ್ಡು ಇಲ್ಲ, ಇದೆಲ್ಲ ಬರುತ್ತೆ ಲೈಫಲ್ಲಿ. ನಾನು ಹೇಳೋದೇನಪ್ಪ ಅಂತಂದರೆ, ಗೊತ್ತಿರುತ್ತೆ ಸಣ್ಣ ಪುಟ್ಟ ಹೆಲ್ದಿ ವೇಯಲ್ಲಿ ಹೋಗೋದು. ಈ ಕುರ್ಕುಲ್ ತಿಂಡಿ ಎಲ್ಲ ಬಿಟ್ಬಿಡಿ, ಮನೇಲಿ ನಾರ್ಮಲಾಗಿ ಏನಾದರೂ ಮಾಡ್ಕೊಂಡು ತಿನ್ನೋ ಥರ ಏನಾದರೂ ಒಂದಷ್ಟು ಆದಷ್ಟು ಈಗೊಂದು 85% ಹಾಳಾಗ್ಬಿಟ್ಟಿದ್ದೀವಿ. ಅದರಲ್ಲೊಂದು 30%ವರೆಗೂ, ಅಂದರೆ ಒಂದು 50-55% ಆದರೂ ಕಡಿಮೆ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನಮ್ಮ ಹೆಲ್ತ್ ಲೈಫ್ ಸ್ಟೈಲ್ ಬಗ್ಗೆ ಹೇಳ್ತಾ ಇದ್ದೀನಿ. ತುಂಬ ತುಂಬ ಒಳ್ಳೆಯದು. ಮನೇಲಿರುವಂಥ ಫುಡ್ನ ತಿನ್ನಿ, ದಯವಿಟ್ಟು ಔಟ್ಸೈಡ್ ಇರೋವಂಥದ್ದೆಲ್ಲ ತಿನ್ನೋಕೆ ಹೋಗಬೇಡಿ. ಹಾಳು ಮೂಳುಗಳನ್ನೆಲ್ಲ ತಿಂದು ಆರೋಗ್ಯನ ಕೆಡಿಸ್ಕೋಬೇಡಿ. ಈಗ ಬರೋ ಫುಡ್ಡು ಕೂಡ ಬೆಳೆಯೋ ಬೆಳೆ ಕೂಡ ಎಲ್ಲ ಅದು ಇದು ಅಂತಾರೆ. ಆದಷ್ಟು ಕ್ಲೀನ್ ಮಾಡಿ ಕುಕ್ ನೀಟಾಗಿ ಬೇಯಿಸಿ ಚೆನ್ನಾಗಿ ತಿನ್ನೋದು, ಅಗದು ತಿನ್ನೋದು, ಅದನ್ನೆಲ್ಲ ಮಕ್ಳಿಗೆ ಇವಾಗಿಂದ ನೀವು ಹೇಳ್ಕೊಡಿ. ನಿಮಗೂ ನಿಮ್ಮ ಬಗ್ಗೆ ನೀವು ನೋಡ್ಕೊಳ್ಳಿ. ಮೀ ಟೈಮ್ ಅಂತ ಇಟ್ಕೊಳ್ಳಿ. ದಿನ ಯಾರು ಬೆಳಗಾದರೆ ಗಂಡನ್ಗೆ ಅದು ಮಾಡ್ಕೊಡ್ಬೇಕು, ಇದು ಮಾಡಬೇಕು, ಹೆಂಡ್ತಿಗೆ ಅದು ಮಾಡಬೇಕು, ಮಕ್ಳಿಗೆ ಇದು ಮಾಡಬೇಕು ಅಂತ ಅನ್ನೋದು ಬಿಟ್ಟು ನಿಮಗೋಸ್ಕರ ನೀವು ದಿನದಲ್ಲಿ 1 ಅವರು 2 ಅವರು ಟೈಮ್ ಕೊಟ್ಕೊಳ್ಳಿ. ನಿಮಗೇನು ಇಷ್ಟ, ಹೆಲ್ದಿಯಾಗಿ ಏನು ತಿನ್ನಬೇಕು ಅದ್ರ ಬಗ್ಗೆ ನೀವು ಕೂಡ ನೋಡಿ. ನಮ್ಮ ಜೀವನನ ನಾವು ಕೂಡ ಜೀವಿಸ್ಬೇಕು. ಬರೀ ಬೇರೆಯವ್ರಿಗೋಸ್ಕರ ಅಂದರೆ ಮಕ್ಕಳಿಗೆ ಗಂಡನಿಗೆ ಅಂತಂದ್ಬಿಟ್ಟು ಜೀವನ ಪೂರ್ತಿ ಇದು ಮಾಡ್ಕೊಳ್ಳೋದಕ್ಕಿಂತ ನಮಗೋಸ್ಕರ ಅಂತ ಕೂಡ ನಾವು ಬದುಕೋದನ್ನು ಕಲಿಬೇಕು. ಪ್ರತಿಯೊಂದರಲ್ಲೂ ಕಲಿಬೇಕು ಸ್ನೇಹಿತರೆ. ನಾನು ಯೋಚನೆ ಮಾಡ್ತಾ ಇರ್ತೀನಿ ಅವಾಗವಾಗ, ಯಾವಾಗಲೂ ಅಷ್ಟೇ, ಯಾವಾಗಲೂ ನಾನು ಯೋಚನೆ ಮಾಡೋದು ಮುಂದಿನ ದಿನಗಳಲ್ಲಿ ಈಗ ಒಂದು 20-25 ವರ್ಷ ಡೈಲಿ ಮೊಬೈಲ್ ನೋಡಿ ನೋಡಿ ನಾವು ಹಿಂಗೆ ಇರಲ್ಲ. ನಿಜವಾಗ್ಲೂ ಒಂದು 10-15 ವರ್ಷಕ್ಕೆ ಕಣ್ಣು ಪ್ರಾಬ್ಲಮ್ ಬಂದೇ ಬರುತ್ತೆ. ಇವಾಗೇನೋ ಅವ್ರು ಅದು ಹಾಕಿದ್ರು, ಇವ್ರು ಹಾಕಿದ್ರು, ಅವ್ರದ್ದು ಅದೇ ಹೇಳ್ತಾ ಇಲ್ವಾ, ಬರೀ ನಾವು ಕಂಡವ್ರ ಲೈಫ್ ಸ್ಟೈಲ್ ನೋಡ್ತಾ ಇದ್ದೀವಿ ಹೊರತು ಬೇರೆ ಏನೂ ಇಲ್ಲ. ಅವ್ರು ನೋಡೋದು, ಇವ್ರು ನೋಡೋದು, ಅವ್ರ ಬಗ್ಗೆ ಕೇಳೋದು, ಇವ್ರ ಬಗ್ಗೆ ಕೇಳೋದು, ಅವ್ರನ್ನ ಅವ್ರು ಯಾರೋ ಬೈದ್ರಂತೆ, ಇವ್ರನ್ನ ಇವ್ರು ಯಾರೋ ಬೈದ್ರಂತೆ, ಅದು ಇದು ಅಂತ. ನಿಮ್ಗೆ ಎಲ್ತ್ ಪರವಾಗಿ ಏನಾದರೂ ಯೂಸ್ ಆಗುತ್ತಾ ನೋಡಿ, ನಿಮ್ಗೆ ಅದರಿಂದ ಏನಾದರೂ ಯೂಸ್ಫುಲ್ ಇದೆಯಾ? ನನ್ನ ಗಂಡ ಅಂತೂ ಹಂಗೆ ಹಿಂಗೆ ಉಗಿದು ಉಪ್ಪು ಖಾರ ಹಾಕಲ್ಲ, ಯಾವಾಗಲೂ ಬೈತಾ ಇರ್ತಾರೆ ನನ್ನನ್ನು. ಬರೀ ಕಂಡವ್ರ ಸ್ಟೇಟಸು ಯಾರು ಇದು ಮಾಡ್ತೀಯಾ, ಇಂಪ್ರೂವ್ ಮಾಡ್ಕೊತೀಯ, ಅವ್ರು ಏನು ಹಾಕಿದ್ರು ಇವ್ರು ಏನು ಹಾಕಿದ್ರು, ಬೆಳಗ್ಗೆ ಎದ್ದರೆ ಸಾಕು ಮೊಬೈಲ್ ನೋಡ್ತೀಯ, ರಾತ್ರಿ ಮಲಗಬೇಕಾದ್ರೂ ಮೊಬೈಲಲ್ಲೇ ಇರ್ತೀಯ ಅಂತ ಯಾವಾಗಲೂ ಬೈತಾ ಇರ್ತಾರೆ. ನಾನು ಆದಷ್ಟು ಅದರಿಂದ ದೂರ ಆಗಬೇಕು ಅಂದ್ಕೊಂಡಿದ್ದೀನಿ. ವೀಡಿಯೋ ವೈಸ್ ಏನೋ ವೀಡಿಯೋವರೆಗೂ ಏನೋ ಅದ್ರವರೆಗೂ ಇದ್ದು ಇದು ಮಾಡ್ಕೋಬೇಕು ಅಂತ ನೀವೇ ಯೋಚನೆ ಮಾಡಿ. ಇನ್ನೊಂದು 20-25 ವರ್ಷ ಹೋದರೆ ನಾವೇನಾದರೂ ಹೆಲ್ದಿಯಾಗಿದ್ದು ಸಾಯ್ದಿರೋ ಬದುಕಿದ್ರೆ ನಮ್ಮ ಮಕ್ಕಳು ಈಗ ನಾವು ಏನು ಸ್ಟೇಜಲ್ಲಿ ಇರ್ತೀವಿ ಅವರು ಕೂಡ ಅದೇ ಸ್ಟೇಜಲ್ಲಿ ಇರ್ತಾರೆ. ಅವ್ರ ಮಕ್ಕಳನ್ನ ಓದಿಸೋದು, ಅವ್ರ ಮಕ್ಕಳನ್ನ ಹೇಗೆ ಮುಂದಕ್ಕೆ ತರೋದು ಅನ್ನೋ ರನ್ನಿಂಗ್ ರೇಸಲ್ಲಿ ಓಡ್ತಾ ಇರ್ತಾರೆ. ಆ ಮಧ್ಯದಲ್ಲಿ ನಾವು ಪೇರೆಂಟ್ಸಾಗಿ ಹೆಲ್ತ್ ಇಶ್ಯೂಗಳು ಬಂದು ಅವ್ರವರೆಗೂ ನಾವು ಅದನ್ನು ತಗೊಂಡೋಗಿ ಅವ್ರು ಯಾವ ಕಡೆ ಅಂತ ನೋಡ್ತಾರೆ ಹೇಳಿ. ನಾವು ಅದು ಅವ್ರದ್ದು ತಪ್ಪಿರಲ್ಲ, ನಮ್ಮದು ತಪ್ಪಿರಲ್ಲ. ಹೆಲ್ತು ಯಾರಿಗೂ ಹೇಳಿ ಕೇಳಿ ಬರಲ್ಲ ಹುಷಾರು ತಪ್ಪೋದು. ಹಂಗಂತ ನಾವು ಎಷ್ಟು ಇದಾಗಿ ಇರಬೇಕು, ಕೇರ್ಲೆಸ್ಸು ಮಾಡ್ಕೋಬಾರ್ದು. ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೆಲ್ದಿಯಾಗಿರೋಣ. ನಾನು ಯಾವಾಗಲೂ ಅನ್ನೋದಷ್ಟೇ, ನಾಳೆ ದಿವಸ ನಮ್ಮ ಮಕ್ಕಳವರೆಗೂ ನಾವು ಹಿಂಗೆ ಚೆನ್ನಾಗಿಲ್ಲ, ಅವ್ರ ತಲೆ ಮೇಲೆ ಸಾಲುಗಳೊರ್ಸೋದು ಅಥವಾ ಅವ್ರವರೆಗೂ ಹೋಗ್ಬಿಟ್ಟು ಅವ್ರು ನೋಡ್ಕೊಳಕ್ಕಾಗಿಲ್ಲ ಅಂತ ಅವ್ರ ಮೇಲೆ ನಿಂದನೆ ಹಾಕೋದು, ಅಯ್ಯೋ ಸಾಯೋ ಟೈಮಲ್ಲಿ ನೋಡಿಲ್ಲ ಗಿಡಿಲ್ಲ ಅನ್ನೋದು, ಅಂದರೆ ಹೆಲ್ತ್ ಇಶ್ಯೂಸ್ ಬಂದು ಅವರು ಯಾವ ಸಿಚುವೇಷನಲ್ಲಿ ನಮ್ಮನ್ನು ನೋಡ್ಕೊಳ್ಳಲ್ವೋ ಏನೋ ಅನ್ನೋದಕ್ಕಿಂತ ತುಂಬ ಹೆಲ್ದಿಯಾಗಿದ್ದು ಹೆಲ್ದಿಯಾಗಿ ಹೋಗೋದೇ ಬೆಸ್ಟು ಅಂತ ಅನಿಸುತ್ತೆ ಸ್ನೇಹಿತರೆ. ನನಗೇನೋ ನಿಜವಾಗ್ಲೂ ತುಂಬ ತುಂಬ ಬೇಜಾರಾಗೋಯ್ತು ಇವತ್ತಂತೂ. ಇನ್ನೇನು ಬೇಗ 6 ಗಂಟೆಗೆ ಡಿನ್ನರ್ ಮಾಡೋಣ ಅಂತ ಅಂದ್ಬಿಟ್ಟು ಸಿಹಿಗೆಣಸು ಬೇಯಿಸ್ಕೊತಿದ್ದೆ. ಅದ್ರ ಜೊತೆಗೆ ಬೆಳಗ್ಗೆ ಮಾಡಿದ್ದಿದ್ದು ಗೋಧಿ ನುಚ್ಚಿಂದೆ ಸ್ವಲ್ಪ ಬಾತಿತ್ತು, ಅದನ್ನೇ ತಿನ್ನೋಣ ಅಂತ. ಈ ವಿಷಯ ಕೇಳಿ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಒಂದು 7 ಗಂಟೆಗೆ 7:30ಗೂ ಎರಡೆರಡು ಸಿಹಿಗೆಣಸು ತಿಂದೆ ಅಷ್ಟೇ ಸ್ನೇಹಿತರೆ. ನಾನು ನಿನಗೇನು ರೈಸ್ ತಿನ್ನೋ ಮನಸ್ಸು ಇರಲಿಲ್ಲ. ತುಂಬ ತುಂಬ ಬೇಜಾರಾಗೋಯ್ತು. ಏನಪ್ಪ ಅಂದರೆ ಮ್ಯಾಮ್ ವಿಷಯ ಅಂತಲೇ ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಯಾರ್ದಾದ್ರೂ ನೋಡಿ ಲಂಗ್ಸ್ ಪ್ರಾಬ್ಲಮ್ಮು, ಇದು ಲಿವರ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಮತ್ತು ಇನ್ನೂ ಏನೇನೋ ಹೇಳ್ತಾ ಇರ್ತಾರೆ. ನನಗದು ಗೊತ್ತಾಗ್ತಾ ಇಲ್ಲ, ಹೇಳೋಕ್ಕೆ ಟೈಮಿಗೆ ಬಾಯಿಗೆ ಬರ್ತಾ ಇಲ್ಲ. ತುಂಬ ತುಂಬ ಹೇಳ್ತಾ ಇರ್ತಾರೆ, ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಹಾರ್ಟಲ್ಲಿ, ಈ ಥರ ನನ್ನ ಯಜಮಾನ್ರಿಗೆ ಪ್ರಾಬ್ಲಮ್ ಆಗಿ ಹಿಂಗೆ ತೀರ್ಕೊಬಿಟ್ರು, ಲಂಗ್ಸು ಈ ಥರ ಆಗಿಬಿಟ್ಟಿತ್ತು, ಲಿವರ್ ಈ ಥರ ಆಗಿಬಿಟ್ಟಿತ್ತು, ಮತ್ತು ಕಿಡ್ನಿ ಫೇಲ್ಯೂರ್ ಆಗಿಬಿಟ್ಟಿತ್ತು, ಏನೇನೋ ಹೇಳ್ತಾರೆ. ಯಾಕೆ ನಮ್ಮನ್ನು ನಾವು ಕರೆಕ್ಟಾಗಿ ನೋಡಿಕೊಂಡ್ರೆ ಇವು ಯಾವೂ ಬರಲ್ಲ. ಅಟ್ಲೀಸ್ಟ್ ಇವಾಗಾದರೂ ನೀವು ಎತ್ತಿಚ್ಕೊಂಡು ನಿಮ್ಮ ಮನೇಲಿರೋರ್ಗೆ ನೀವು ಹುಷಾರು ಹೇಳಿ. ನಮಗೆ ಏನಿಲ್ಲ ಅಂತಂದರೂ ನೋಡಿರಿ, ಈ ಟೈಮ್ಗೆ ಆರೋಗ್ಯ ಒಂದೇ ಒಂದು ಚೆನ್ನಾಗಿತ್ತು ಅಂತಂದರೆ ಯಾವ ಮನೆ ಮಠ ಆಸ್ತಿ ಇಟ್ಕೊಂಡು ಏನು ಮಾಡಬೇಕು ಅಲ್ವಾ? ನಾವೇ ಹೋದ್ಮೇಲೆ ಯಾರೋ ನಮ್ಮ ಮಕ್ಕಳು ತಿಂತಾರೆ, ನಮ್ಮ ಮಕ್ಳು ಹೋದ್ಮೇಲೆ ಅವ್ರ ಮಕ್ಕಳು ಅವ್ರ ಮಕ್ಕಳು. ಅದೇ ಆರೋಗ್ಯ ಒಂದಿತ್ತು ಅಂತಂದರೆ ಸಾಯೋವರೆಗೂ ನಾವು ನಮ್ಮ ಮಕ್ಕಳ ಜೊತೆ ಖುಷಿಯಾಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ನ ನಾವು ಅಂದ್ಕೊಳ್ಳೋ ರೀತಿಯಾಗಿ ಇದು ಮಾಡ್ಕೋಬೋದು. ಕಷ್ಟಪಟ್ಟು ದುಡಿಯೋಣ, ಇಲ್ಲ ಅಂದಿಲ್ಲ, ಆರೋಗ್ಯ ಒಂದು ಚೆನ್ನಾಗಿತ್ತು ಅಂದರೆ ಸಾಕು ಅಲ್ವಾ? ಸೊ ತುಂಬ ಬೇಜಾರು ಮಾಡ್ಕೋಬೇಡಿ, ಏನು ಅಕ್ಕ ಇವತ್ತು ಬರೀ ಇದೇ ಹೇಳ್ತಾ ಇದ್ದಾರೆ ಅಂತ. ನಾನು ನಿಮ್ಮ ಫ್ಯಾಮ್ಲಿಯಲ್ಲಿ ಒಬ್ರು ಅಕ್ಕ ತಂಗಿನೋ ಅಂದ್ಕೊಂಡು ನೀವು ನಿಮಗೆ ಮುಂದೆ ಕೂತ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಅದು ಇದು ನನಗೂ ಕೂಡ ನಾನು ಹೇಳ್ಕೊಳ್ಳೋ ರೀತಿಯಾಗಿ ಇರಲಿ ಅಂತ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೋ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ ಮನಸ್ಸಿಗೆ. ಹಾಗಾಗಿನೇ ದಯವಿಟ್ಟು ಬೈಕೋಬೇಡಿ. ಇನ್ನು ನಾಳೆ ಡಯಟಲ್ಲಿ ಏನು ಹೇಳಬೇಕು ಅಂದ್ಕೊಂಡಿದ್ದೀನೋ ಪೀರಿಯಡ್ಸ್ ಬಗ್ಗೆ ಅದು ನಾಳೆ ಹೇಳ್ತೀನಿ. ಓಕೆ, ಬಾಯ್.